Hey guys, welcome back to Sandhya Shetty YouTube channel. So ಇವತ್ತು ನಾವು ಮೈಸೂರಿನ ಝೂಗ್ ಬಂದಿದ್ದೀವಿ.
ಝೂ ಎಂಟ್ರೆನ್ಸ್ ಅಲ್ಲಿ ಟಿಕೆಟ್ ತಗೊಳ್ಬೇಕು. ಅಡಲ್ಟ್ಸ್ಗೆ ಏಯ್ಟಿ, ಸೀನಿಯರ್ ಸಿಟಿಸನ್ಸ್ಗೆ ಫಿಫ್ಟಿ ಆ್ಯಂಡ್ ಚಿಲ್ಡ್ರನ್ಸ್ಗೆ ಫಾರ್ಟಿ ರುಪೀಸ್ ಆಗಿರುತ್ತೆ.
ಆ, ಇದು ಬಂದ್ಬಿಟ್ಟು ಝೂನ ಮ್ಯಾಪ್ ಆಗಿರುತ್ತೆ.
ಎಂಟ್ರೆನ್ಸ್ ಅಲ್ಲಂತೂ ಫುಲ್ ಬರ್ಡ್ಸ್ ಇದೆ, ಒಂದ್ಸರಿ ನೋಡ್ಕೊಂಡು ಬನ್ನಿ.
ಸೊ ಇಲ್ಲಿರೋ ಕೇಜಲ್ಲಿ ಇರೋದು love birds and green colour ಅಲ್ಲೊಂದು ಕಾಣಿಸ್ತಾ ಇದೆ ನೋಡಿ. ಇವಾಗ ಇಲ್ಲಿ ಕಾಣಿಸ್ತಾ ಇರೋದು.
ಇವಾಗ ಇಲ್ಲಿ ಅಪ್ಪ ಮಗನ ಬಾಂಡ್ ನೋಡ್ಬೋದು. ಚೇತನ್ ಅಂತೂ ಭವಿನ್ಗೆ ಯಾವ ಬರ್ಡ್ಸ್ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅವರಂತೂ ಗೈಡ್ ಆಗ್ಬಿಟ್ಟಿದ್ರು ಭವಿನ್ಗೆ.
ಸೌಂಡ್ ಮಾತ್ರ ಸಖತ್ತಾಗಿದೆ ಇಲ್ಲಿ. ಸಾರಸ್ ಕ್ರೇನ್ ಒಂದಂತೂ ಒಂದೇ ಕಾಲಲ್ಲಿ ನಿಂತ್ಕೊಂಡಿದೆ. ವೈಟ್ ಪಿಕಾಕ್,
ಇದು ಯೆಲ್ಲೋ ಪೆಸೆಂಟ್ ಅಂತ, ಯೆಲ್ಲೋ ಕಲರ್ ಮತ್ತೆ ಚೀತಾ ಸ್ಟ್ರೈಪ್ಸ್ ನೆಕ್ ಹತ್ರ ಇದೆ. ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಹಂಗೆ ಸ್ಟನ್ ಆಗಿ ನಿಂತ್ಕೊಂಡ್ಬಿಟ್ಟಿದೆ ಆ ಕಡೆ ಈ ಕಡೆ ನೋಡ್ಕೊಂಡು. ಅದೇ ತರ ಮಲ್ಟಿ ಕಲರ್ಸ್ ವೈಟ್ ಕಲರ್ದು ಇತ್ತು. ಈ ಕಡೆ ರೆಡ್ ಕಲರ್ ನೋಡಕ್ ಬಂದಿದ್ವಿ ಇವಾಗ. ರೆಡ್ ಪೆಸೆಂಟ್ ಅಂತ, ಗೋಲ್ಡನ್ ಪೆಸೆಂಟ್ ಇದು. ನೋಡಕ್ ತುಂಬಾ ಡಿಫ್ರೆಂಟ್ ಆಗಿತ್ತು ಈ ಬರ್ಡ್ಸ್ ಎಲ್ಲ.
ಸನ್ ಕನೂರ್ ಅಂತ ಇದು. ಕೆಂಪು ಕಾಡು ಕೋಳಿ ಅಂತ ಇದು. ಇದು ಅಗೇನ್ ಮಿಲಿಟರಿ ಮೆಕ್ಕಾ, ವೆರಿ different colour.
ಝೂನಲ್ಲಿರೋ ಎಲ್ಲ ಬರ್ಡ್ಸ್ನ ಸೇರ್ಕೊಂಡು ಒಂದು ಕೊಲಾಜ್ ರೀತಿ ಮಾಡಿ ಇಲ್ಲಿ ಇಟ್ಟಿದ್ದಾರೆ.
ಸೊ ಇದು again one more colour of parrot. ಈ ಕಡೆ ಈ ಕಡೆ ತೋರ್ಸು.
ಭವಿನ ಹಿಡಿಯೋದಂತೂ ತುಂಬಾ ಬಿಗ್ಗೆಸ್ಟ್ ಟಾಸ್ಕ್ ಆಗಿತ್ತು ನಮಗೆ. ಚೇತನ್ ತುಂಬಾ ಪೇಷನ್ಸಿಂದ ಸಮಾಧಾನ ಮಾಡಿ ನೋಡ್ಕೊತಾ ಇದ್ರು. ನಾನಂತೂ ವಿಡಿಯೋ ಮಾಡೋದ್ರಲ್ಲಿ ತುಂಬಾ ಬ್ಯುಸಿ ಆಗಿದ್ದೆ. ಇವಾಗ ಕಾರ್ನಿವೋರಸ್ ಝೋನಿಗೆ ಬಂದಿದ್ದೀವಿ.
ಲೆಪರ್ಡ್ ಅಲ್ಲಿ ಕುತ್ಕೊಂಡಿದೆ ನೋಡಿ, ಝೂಮ್ ಹಾಕಿ ನೋಡ್ತಾ ಇದ್ದೀನಿ.
ಇದನ್ನ ಮೋಟ್ ಅಂತ ಹೇಳ್ತಾರೆ. ಒಂದ್ ವೇಳೆ ಚೀತಾ, ಲೆಪರ್ಡ್, ಲಯನ್ ಯಾವುದೇ ಆದ್ರೂ ಈ ಕಡೆ ಗ್ರಿಲ್ ಹತ್ರ ಬರ್ಬೇಕಂದ್ರೆ ಅದು ಜಂಪ್ ಮಾಡಿದ್ರು ಈ ಹಳ್ಳದಲ್ಲಿ ಬಿದ್ದೋಗುತ್ತೆ. ಸೊ ಈ ಕಡೆ ಬರೋದಕ್ಕೆ ಚಾನ್ಸೇ ಇಲ್ಲ. ಇದು ಬಂದ್ಬಿಟ್ಟು ಎಲೆಕ್ಟ್ರಿಕಲ್ ಕಾರ್ಟ್. ಸೊ ಯಾರಾದ್ರೂ ಝೂನ ಬೇಗ ಕವರ್ ಮಾಡಬೇಕು, ಬೇರೆ ಪ್ಲೇಸಸ್ ವಿಸಿಟ್ ಮಾಡಬೇಕು ಅಂದರೆ ಎಕ್ಸ್ಟ್ರಾ ಪೇ ಮಾಡಿ ಈ ಸರ್ವಿಸ್ನ ಯೂಸ್ ಮಾಡ್ಕೋಬೋದು. ಕ್ವಿಕ್ಕಾಗಿ ಝೂ ಟೂರ್ನ ಮುಗಿಸ್ಕೋಬೋದು. ನಾವಂತೂ ಈಚ್ ಆ್ಯಂಡ್ ಎವ್ರಿಥಿಂಗ್ನ ಡೀಟೇಲಿಂಗ್ ಆಗಿ ನೋಡಬೇಕು ಅಂತ ನಾವು ಬೈ ವಾಕೇ ಹೋದ್ವಿ. Zoo almost two point six to three kilometers ಇದೆ. ಟೈಮ್ ತೊಗೊಂಡು ನೋಡ್ಕೊಬೋದು, ಅದಕ್ಕೇನು ರಿಸ್ಟ್ರಿಕ್ಷನ್ಸ್ ಇಲ್ಲ. ಎಂಟ್ರಿ ಟೈಮ್ ಈ ಎಂಟ್ರಿಗಾದರೆ ಇದೇ ಎಕ್ಸಿಟ್ ಟೈಮ್ಗೆ ಆಗಬೇಕು ಅಂತ. ಸೊ ಬೈ ವಾಕ್ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ಇದರಲ್ಲಿ ಕ್ವಿಕ್ಕಾಗಿ ಒಂದು ಟೂರ್ ಥರ ಆಗೋಗ್ಬಿಡುತ್ತೆ ಅಷ್ಟೇ. ನಾನು ಆವಾಗಲೇ ಮೋಟ್ ಬಗ್ಗೆ ಹೇಳ್ತಾ ಇದ್ನಲ್ಲ, ಸೊ ಈ ಕಡೆ ವ್ಯೂ ಇಂದ ಹಿಂಗೆ ಕಾಣುತ್ತೆ. ಜಂಪ್ ಮಾಡಿದ್ರು ಈ ಕಡೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಒಂದ್ಸರಿ ನೋಡ್ಕೊಂಡ್ಬಿಡಿ. ನಾನು ಇವಾಗ ತೋರಿಸ್ತಾ ಇರೋದು ಟೈಗರ್ ಝೋನ್. ಸೊ ಇಲ್ಲಿ ಮೇಲೆ ಟೈಗರ್ ಫೀಚರ್ಸ್ ಮೆನ್ಷನ್ ಮಾಡಿದ್ದಾರೆ. ಒಂಥರ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಝೂಗೆ ಬಂದಾಗ ಇದೆಲ್ಲ ಇರಲಿಲ್ಲ, ಇದೆಲ್ಲ ಆ್ಯಡ್ ಮಾಡಿದ್ದಾರೆ ಝೂ ಅವರು. ತುಂಬಾ ಚೆನ್ನಾಗಿದೆ ಫೋಟೋಸ್ ಆ್ಯಂಡ್ ಅಲ್ಲಿ ಬರ್ತಿರೋ ಫೀಚರ್ಸ್ ಬಗ್ಗೆ ಎಲ್ಲ. ಯಾಕೋ ನಮ್ಮ ಕಾಡಿನ ರಾಜ ಲಯನ್ಗೆ ಬೇಜಾರಾಗಿದೆ ಅನ್ಸುತ್ತೆ. ಆ ಕಡೆ ಫೇಸ್ ಮಾಡಿಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾನೆ. ಲಯನ್ ದೂರದಿಂದ ನೋಡೋದಕ್ಕೆ ಸ್ವಲ್ಪ ವಯಸ್ಸಾದಂಗಿತ್ತು. ಮತ್ತೆ ಮತ್ತೊಂದು ಲಯನ್ ಅಲ್ಲಿ ಮಲ್ಕೊಂಡು ರೆಸ್ಟ್ ತಗೊತಾ ಇದೆ. ಫೇಸ್ ಮಾತ್ರ ಆ ಕಡೆ ಮಾಡ್ಕೊಂಡಿದೆ. ಝೂನಲ್ಲಿ ಬುಕ್ ಓದಬೇಕು ಅಂತ ಯಾರಿಗಾದ್ರೂ ಫೀಲ್ ಆದರೆ ಒಂದು ಲೈಬ್ರರಿ ಕೂಡ ಇದೆ. ಮೇ ಬಿ ಸಂಡೇ ನಾವು ವಿಸಿಟ್ ಮಾಡಿರೋದ್ರಿಂದ ಕ್ಲೋಸ್ ಆಗಿತ್ತು. ಈ ಫೆಸಿಲಿಟಿ ಕೂಡ ಯೂಸ್ ಮಾಡ್ಕೊಳ್ಬಹುದು. ಇವಾಗ ನಾವು ಮಂಕಿ ಮತ್ತು ಚಿಂಪಾಂಜಿ ಝೋನ್ಗೆ ಹೋಗ್ತಾ ಇದ್ದೀವಿ. ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಯಾವ್ಯಾವ ಮಂಕಿಗಳು ಚಿಂಪಾಂಜಿ ಇದೆ ಅಂತ ಒಂದು ಕೊಲಾಜ್ ಮಾಡಿ ಹಾಕಿದ್ದಾರೆ.
ಇಲ್ಲೊಂದು ಫೋಟೋ ಬೂತ್ ಕೂಡ ಇತ್ತು. ನಾನು, ಚೇತನ್ ಮತ್ತು ಭವಿನ್ ಸೇರಿಕೊಂಡು ನಮ್ಮದು ಒಂದು ಫೋಟೋ ಇರಲಿ ಅಂತ ಒಂದು ಫೋಟೋ ಕ್ಲಿಕ್ ಮಾಡಿಸ್ಕೊಂಡ್ವಿ. ನನ್ನ ಮಗನಿಗಂತೂ ಚಿಂಪಾಂಜಿ ತೋರಿಸ್ತೀನಿ ಅಂತ ಝೂ ಕರ್ಕೊಂಡು ಬಂದಿದ್ದೆ, ಬಟ್ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಚಿಂಪಾಂಜಿ ಅಂತೂ ಅಲ್ಲಿ ಬಂಡೆ ಥರ ಇರೋ ಆ ಕಡೆನೇ ಕೂತ್ಕೊಂಡು ಬಿಟ್ಟಿತ್ತು, ಈ ಕಡೆ ಬಂದೇ ಇರಲಿಲ್ಲ. ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ, ಬಟ್ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ನಮಗೆಲ್ಲ ಗೊತ್ತಿದೆ ಅಲ್ವಾ ಮಂಗನಿಂದ ಮಾನವ ಅಂತ. ಇಲ್ಲಿ ಒಂದು ಜೆನೆಟಿಕ್ ಇನ್ಫಾರ್ಮೇಷನ್ ಕೊಟ್ಟಿದ್ರು. ಮನುಷ್ಯನಿಗೆ ಮತ್ತು ಗೊರಿಲಾಗೆ ninety eight point three percent G genes ಕೂಡ ಮ್ಯಾಚ್ ಆಗುತ್ತಂತೆ.
ಚೇತನ್ ನೋಡಿ, ನಿಮ್ಮ ಹಳೆ office. Construction of gorilla enclosure ಅಂತ ಸ್ಪಾನ್ಸರ್ ಮಾಡಿರೋದು Infosys Foundation, ex Infosys employee.
ನಾವು ಚೀತಾ ಝೋನ್ ಹತ್ರ ಹೋಗೋದಕ್ಕೂ ಅದು ನಡ್ಕೊಂಡು ಬರ್ತಾ ಇದ್ದಿದ್ದಕ್ಕೂ ಸಖತ್ತಾಗಿ ಟೈಮಿಂಗ್ ಅಂತೂ ಮ್ಯಾಚ್ ಆಯಿತು. ತುಂಬ ಹತ್ರದಿಂದ ನೋಡಿದ್ವಿ ಚೀತಾನಂತೂ. ಭವಿನಂತೂ ಫುಲ್ಲು ಸರ್ಪ್ರೈಸ್ ಆಗಿ ತುಂಬ ಹ್ಯಾಪಿಯಾಗಿ ಚೀತಾನ ನೋಡ್ದ. ಚಿಂಪಾಂಜಿ, ಜೀಬ್ರಾ, ಕಪ್ಪು ಕರಡಿ, ತೋಳಗಳು, ಎಷ್ಟೊಂದು ವೈಲ್ಡ್ ಅನಿಮಲ್ಸು ಮತ್ತು ಪಕ್ಷಿಗಳು, ಹಾವುಗಳು ಎಲ್ಲನೂ ಇತ್ತು. ಬಟ್ ಒಂದು ಟೈಮ್ ನಾನು ಚೇತನ್ನ ಕೇಳ್ತಿದ್ದೆ, ಈ ಥರ ಅದನ್ನು ಕೂಡಾಕಿ ಕೇಜಿನಲ್ಲಿ ಮಾಡೋದು ಸರಿನಾ ತಪ್ಪಾ ಅಂತ. ಒಬ್ಬೊಬ್ಬರಿಗೆ ಒಂದೊಂದು ಪಾಯಿಂಟ್ ಆಫ್ ವ್ಯೂ ಇರುತ್ತೆ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ನಲ್ಲಿ ಹೇಳಿ. ಝೂ ಅಂತೂ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸುತ್ತಲೂ ಗ್ರೀನರಿ, ಗಿಡ ಮರ, ಪಕ್ಷಿಗಳು, ಪ್ರಾಣಿ, ಹಾವು, ಎಲೆಕ್ಟ್ರಿಕ್ ಕಾರ್ಟು, ಕಾ ನಡೆಯೋದಕ್ಕಾಗಲ್ಲ ಅಂದರೆ canteen, library, plastic free environment ತುಂಬಾ ಚೆನ್ನಾಗಿದೆ. ಈ ಝೂನ ಕನ್ಸ್ಟ್ರಕ್ಟ್ ಮಾಡಿರೋ ನಮ್ಮ ರಾಜ ಚಾಮರಾಜ ಒಡೆಯರ್ಗಂತೂ ನಮ್ಮ ಒಂದು ಸಲಾಮ್ ಇರಲಿ. ಈ ಝೂ ನಮ್ಮ ಕರ್ನಾಟಕದಲ್ಲಿ ಇರೋದು ನಮ್ಮೆಲ್ಲರ ಹೆಮ್ಮೆ ಅಲ್ವಾ ಫ್ರೆಂಡ್ಸ್. ಯಾರಿಗಾದ್ರೂ ನಡೀತಾ ನಡೀತಾ ಸುಸ್ತಾಯಿತು ಅಂದರೆ ಇಲ್ಲಿ ಕೂತ್ಕೊಂಡು ಸ್ವಲ್ಪ ರೆಸ್ಟ್ ಕೂಡ ಮಾಡ್ಬೋದು. ನಾವು ನೆಕ್ಸ್ಟ್ ಹೋಗಿದ್ದು ಎಲಿಫೆಂಟ್ ಝೋನ್ಗೆ. ಇಲ್ಲೊಂದು ಎಂಟರಿಂದ ಹತ್ತು ಎಲಿಫೆಂಟ್ಸ್ ಕೂಡ ಇತ್ತು. ಚಿಕ್ಕ ಮರಿಯಿಂದ ದೊಡ್ಡ ದೊಡ್ಡ ಎಲಿಫೆಂಟ್ಸ್ ಇತ್ತು. ಭವಿನಂತೂ ಫುಲ್ಲು ಹ್ಯಾಪಿಯಾಗಿ ನೋಡ್ತಾ ಇದ್ದ. ಅವ್ನು ಹ್ಯಾಪಿ ನೋಡಿ ನಮಗೂ ಕೂಡ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಕರ್ಕೊಂಡು ಬಂದಿದ್ದಕ್ಕೂ ಒಂದು ಸಾರ್ಥಕತೆ ನೋಡಿದ್ವಿ. ಎಲಿಫೆಂಟ್ ಮಧ್ಯ ಸ್ವಲ್ಪ ಪಿಕಾಕ್ ಕೂಡ ಬಂತು. ಅದಂತೂ ತುಂಬಾ ಚೆನ್ನಾಗಿತ್ತು ವ್ಯೂ ನೋಡೋದಕ್ಕೆ.
ನಾವು ಚಿಂಪಾಂಜಿನ ನೋಡೋಕೆ ಬಂದಾಗ ಚಿಂಪಾಂಜಿ ಒಂದು ಬ್ಯಾಂಬೂ ಸ್ಟಿಕ್ ಮೇಲೆ ಕೂತ್ಕೊಂಡಿತ್ತು. ಬಟ್ ಅದು ಸಡನ್ನಾಗಿ ನಡೆಯೋದನ್ನ ನೋಡಿಬಿಟ್ಟು ನನ್ನ ಮಗ, ಮಮ್ಮ ನಾನು ಇದು ಟಿ ವಿಲಿ ನೋಡಿದ್ದೀನಿ ಅಂತ ಹೇಳೋದನ್ನ ನೋಡಿ ತುಂಬ ಆಶ್ಚರ್ಯ ಆಯಿತು ಮತ್ತು ಸಂತೋಷ ಕೂಡ ಆಯಿತು. ಈಗಿನ ಕಾಲದ ಮಕ್ಳಿಗಂತೂ ನಾವೇನು ಹೇಳ್ಕೊಳೋ ಹೇಳ್ಕೊಡೋದೇ ಬೇಡ, ತುಂಬ ಬುದ್ಧಿವಂತರಾಗಿರ್ತಾರೆ ಅಲ್ವಾ? ನಾವು ನೆಕ್ಸ್ಟ್ ಬಂದಿದ್ದು ಸ್ನೇಕ್ ಝೋನ್. ಇಲ್ಲಿ ತುಂಬಾ ಸ್ನೇಕ್ಸ್ ವೆರೈಟೀಸ್ ಕೂಡ ಇತ್ತು, ಡಿಫ್ರೆಂಟ್ ಕಲರ್ಸ್ ಕೂಡ ಇತ್ತು. ಒಂದು ಮೂಮೆಂಟ್ಗೆ ಗೂಸ್ ಬಂಪ್ಸ್ ಬಂತು ಮತ್ತು ಸ್ವಲ್ಪ ಭಯನೂ ಆಯಿತು. ಅದು ಇನ್ಸೈಡ್ ಗ್ಲಾಸ್ ಇದ್ರೂ ಯಾಕೋ ಅದು ಸ್ನೇಕ್ಸ್ ಅಂದರೆ ಸ್ವಲ್ಪ ಸ್ಕೇರಿ ನನಗೆ. ಆ್ಯಂಡ್ ಇಲ್ಲಿ ನಾವು ಟೈಮ್ ತುಂಬ ಸ್ಪೆಂಡ್ ಮಾಡಿಲ್ಲ, ಕ್ವಿಕ್ಕಾಗಿ ಮುಗಿಸ್ಕೊಂಡು ಮುಂದೆ ಹೋಗ್ಬಿಟ್ವಿ. ತುಂಬಾ ಬಿಸಿಲಿತ್ತು ನಾವು ಹೋದಾಗ ಝೂಗೆ. ನಾವು ಇಲ್ಲಿರೋ ಆಮೆಗಳನ್ನ ನೋಡಿ ಸ್ವಲ್ಪ ಆಶ್ಚರ್ಯ ಆಯಿತು. ಎಷ್ಟೊಂದು ಒಂದು fifty to seventy big and small tortoise ಕೂಡ ಇಲ್ಲಿತ್ತು. ಇವಾಗ ನಮ್ಮ ಫೇವ್ರೆಟ್ ಝೋನ್ ಜಿರಾಫೆ ಝೋನ್ಗೆ ನಾವು ಬಂದ್ವಿ. ನನ್ನ ಮಗಗಂತೂ ಜಿರಾಫೆ ನೋಡಬೇಕು, ತೋರಿಸ್ತೀವಿ ಅಂತ ಸ್ಟಾರ್ಟಿಂಗಿಂದನೂ ಹೇಳ್ಕೊಂಡು ಬಂದಿದ್ದೆ. ಇದು ಲಾಸ್ಟ್ ಆಗಿರುತ್ತೆ ಝೂನಲ್ಲಿ. ಆ್ಯಂಡ್ ಇಲ್ಲಿರೋ ಜಿರಾಫೆಗಳಂತೂ ತುಂಬ ಟಾಲ್ ಆ್ಯಂಡ್ ಸಖತ್ತಾಗಿತ್ತು. ಒಂದ್ಸರಿ ನೀವು ನೋಡ್ಕೊಂಡ್ಬಿಡಿ.
I hope ಈ ಮೈಸೂರು ಝೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
Thank you so much for watching the video until end. ಮತ್ತೆ ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. Until then, take care, love you all, bye bye.